ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಿಂದ ಉತ್ತನೂರಿಗೆ ಹೋಗುವ ಪ್ರಮುಖ ರಸ್ತೆ ಕಳೆದ ಕೆಲವು ತಿಂಗಳುಗಳಿಂದ ಹದಗೆಟ್ಟ ಸ್ಥಿತಿಯಲ್ಲಿದೆ. ರಸ್ತೆ ತುಂಬಾ ಹಳ್ಳಗಳಿಂದ ಕೂಡಿದ್ದು ವಾಹನ ಸಂಚಾರಕ್ಕೂ ಜನಜೀವನಕ್ಕೂ ತೊಂದರೆ ಉಂಟಾಗುತ್ತಿದೆ. ಸ್ಥಳೀಯರು ಹೇಳುವಂತೆ ಮಳೆ ಬಿದ್ದಾಗ ಈಗ ರಸ್ತೆಯಲ್ಲಿ ನೀರು ನಿಂತು ವಾಹನಗಳು ಜಾರಿ ಅಪಘಾತ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿದೆ. ಶಾಲಾ ವಿದ್ಯಾರ್ಥಿಗಳು, ಕೆಲಸಕ್ಕೆ ಹೋಗುವವರು ಹಾಗೂ ರೈತರು ಈ ಮಾರ್ಗದಲ್ಲಿ ಸಂಚರಿಸುವಾಗ ದಿನನಿತ್ಯವೂ ಕಷ್ಟ ಅನುಭವಿಸುತ್ತಿದ್ದಾರೆ. ಪ್ರತಿ ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಯಾವುದೇ ಕ್ರಮ ಕೈಗೊಳ್ಳದಿರುವುದರಿಂದ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಸ್ತೆ ದುರಸ್ತಿ ಕಾರ್ಯಕ್ಕೆ ಸರ್ಕಾರ ತಕ್ಷಣ ಮುಂದಾಗಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಸ್ಥಳೀಯರು ಎಚ್ಚರಿಕೆ ನೀಡಿದ್ದು, ಶೀಘ್ರ ಕ್ರಮ ಕೈಗೊಳ್ಳದಿದ್ದರೆ ಅವರು ಪ್ರತಿಭಟನೆ ನಡೆಸಲಿದ್ದಾರೆ ಎಂದು ಹೇಳಿದ್ದಾರೆ. ಈ ರಸ್ತೆಯ ದುಸ್ಥಿತಿ ಆಡಳಿತದ ನಿರ್ಲಕ್ಷ್ಯವನ್ನೇ ಸಾರಿ ಹೇಳುತ್ತದೆ ಎಂಬ ಅಭಿಪ್ರಾಯ ನಾಗರಿಕರದು.
ನಮ್ಮ ಶ್ರೀನಿವಾಸಪುರ ತಾಲೂಕು ಹೋಬಳಿ ಅಧ್ಯಕ್ಷರು ನಾನು, DSS SSDದಾಗ ಸಮತಾ ಸೈನಿಕ ದಳ. ಇದು ನಮ್ಮ ರೋಡು ಶ್ರೀನಿವಾಸಪುರ ರೋಡು, ಇದು ಮುಳಬಾಗಿಲು NH 4 ರೋಡ್ಗೆ ಹೋಗಿದೆ, ಟಚ್ ಆಗಿದೆ. ಇದರಿಂದ ಅಪಘಾತಗಳಾಗ್ತಾವೆ. ಯಾರು ಅಧಿಕಾರಿಗಳು, ಮೇಲಧಿಕಾರಿಗಳು ಇದನ್ನು ಸಂಬೋಧಿಸ್ತಿಲ್ಲ. ಶಾಸಕರು GK Venkateshwara Reddy ಅವರು ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಅವರು ಇದರಲ್ಲಿ ಗಮನ ಹಾಕ್ಕೊಂಡಿರ್ತಾ ಇಲ್ಲ. ಅದರಿಂದ ಇದು ತುಂಬ ಹದಗೆಟ್ಟೋಗಿದೆ ರೋಡು. ಜನಗಳಿಗೂ ತೊಂದರೆ ಆಗ್ತಾ ಇದೆ. ಹಿಂಗೆ ಮುಳಬಾಗಿಲು ರೋಡು ಹಿಂಗೆ ಬೈಪಾಸು, ಕೋಲಾರ ಬೈಪಾಸು, ಬೆಂಗಳೂರು ರಸ್ತೆ ಸೇರಿರೋದು ಇದು. ಅದರಿಂದ ನಮಗೆ ಇದು ರಸ್ತೆ ಸ್ವಲ್ಪ ಎಚ್ಚರಿಕೆಯಿಂದ ಇದು ಮಾಡಬೇಕೆಂದು ನಾವು ಅರ್ಧ ಭಾಗ ಅಲ್ಲಿ ಮುಳಬಾಗಿಲು ರೋಡು ಅದು ಆಗಿದೆ. ಶಾಸಕರಾದ ಮಂಜುನಾಥ್ ಅವರು ಮಾಡಿಸಿದ್ದಾರೆ. ಕೆಲವು ದಿನಗಳಿಂದ ಅದು ಕಾಮಗಾರಿ ಆಗಿದೆ, ನಡೆಯಿದೆ. ಇದು ಶ್ರೀನಿವಾಸಪುರ ತಾಲೂಕುದು ಹಂಗೆ ಇದೆ. ಇದು ಮಾಡಲೇಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್. ಓಕೆ.
ನಮಸ್ಕಾರ, ನಮ್ಮ ಹೆಸರು ಮನೋಹರ್ ಅಂತ. ನಮ್ದಿಲ್ಲೇ ಉತ್ನೂರು. ಇದು ರೋಡು ಈ ಕಡೆ ಕೋಲಾರ ಹೈವೇ ಬರುತ್ತೆ, ಈ ಕಡೆ ಮುಂದೆಗಡೆ ಶ್ರೀನಿವಾಸಪುರ ಮೈನ್ ರೋಡ್ ಬರುತ್ತೆ. ಈ ಉತ್ನೂರು ಬಿಟ್ಟು ಮುಂದೆಗೆ ಒಂದು ಅರ್ಧ ಕಿಲೋಮೀಟ್ರ್ ಪಾಸ್ ಆದರೆ ಇಲ್ಲಿ ಸುಮಾರು 1 ಕಿಲೋಮೀಟ್ರ್ ಅಷ್ಟು ರೋಡ್ ಇದೆ. ತುಂಬ ವರಸ್ಟ್ ಆಗಿದೆ ಸರ್. ಇಲ್ಲಿ ಒಂದು ನೈಟ್ ಟೈಮ್ ಆಗಲಿ ಡೇ ಟೈಮಲ್ಲೇ ಓಡಾಡೋಕ್ಕಾಗಲ್ಲ. ಅಕಸ್ಮಾತ್ ಫ್ಯಾಮ್ಲಿ ಆಗಲಿ ಯಾರನ್ನ ಟೂ ವೀಲರ್ ಬಂದರೆ ಟೂ ವೀಲರ್ ಪಾಸ್ ಆಗೋಕ್ಕೂ ಆಗಲ್ಲ. ಅಟ್ಲೀಸ್ಟ್ ಒಂದು ಬಸ್ ಏನಾದರೂ ಬಂತು ಅಂದರೆ ನಾವು ಸೈಡ್ ನಿಲ್ಸ್ಕೊಬೇಕಾಗಿರೋದೆ. ಮತ್ತು ಧೂಳು ಎಲ್ಲ ಡಸ್ಟು. ಅದಲ್ದಿರ ಈ ಕಡೆ ಕೊಲ್ದೇವಿ ಮೈನ್ ಕೊಲ್ದೇವಿ ಬರುತ್ತೆ. ಇಲ್ಲಿ ಟೂರಿಸ್ಟ್ ಪ್ಲೇಸ್ ಇದೆ, ತುಂಬ ಚೆನ್ನಾಗಿ. ಒಂದು ವೀಕೆಂಡ್ ಬಂತು ಅಂದರೆ ಸುಮಾರು ಸಾವಿರಾರು ಗಾಡಿಗಳು ಓಡಾಡ್ತಾ ಇರ್ತವೆ. ಬಟ್ ಅಧಿಕಾರಿಗಳೇನು ಅಂದರೆ ಈ ಕಡೆ ತಲೆನೇ ಕೆಡ್ಸ್ಕೊತಾ ಇಲ್ಲ. ಈ ಕಡೆ ಮುಳಬಾಗಿಲು ತಾಲೂಕು, ಈ ಕಡೆ ಶ್ರೀನಿವಾಸಪುರ ತಾಲೂಕು ಮಧ್ಯದಲ್ಲಿ ರೋಡ್ ಇದೆ.
ಅದಕ್ಕೆ ಯಾರು ತಲೆನೇ ಕೆಡ್ಸ್ಕೊತ ಇಲ್ಲ. ಈ ಅಧಿಕಾರಿಗಳೇನಂದರೆ ಅವ್ರಿಗೆ ಒಳ್ಳೆ ಇನೋವಾ ಕಾರು, ಫಾರ್ಚುನರ್ ಕಾರ್ ಇರ್ತದೆ, ಅವ್ರಿಗೆ ಅದು ಫೀಲ್ ಗೊತ್ತಾಗಲ್ಲ, ಈ ಹಳ್ಳಿಗಳಲ್ಲಿ ಬಂದರೆ ಹಿಂಗಿರುತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಕಂಫರ್ಟಬಲ್ ಆಗಿರುತ್ತೆ. ನಾವು ಹಳ್ಳಿಯವ್ರು ಬರ್ತಿರಲ್ಲ, ಟೂ ವೀಲರು ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಕಾರ್ ಎತ್ಕೊಂತಿರಲ್ಲ, ನಮ್ಗೆ ಎಲ್ಲಿ ಸೆಂಟ್ರಲ್ ತಗ್ಲಾಕೊಂಡ್ಬಿಡ್ತಿರೋದು ಭಯ ಆಗಬೇಕು. ಈ ಮಳೆಗಾಲ ಅಂತ ಬಂದ್ಬಿಟ್ರೆ ಈ ರೋಡ್ ಎಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ, ತುಂಬ ವರಸ್ಟ್ ಆಗ್ಬಿಟ್ಟಿದೆ.
ರೈತರಿಗೆ
ರೈತರಂತೂ ನಾವು ಏನೋ ರೈತರೇನೋ ಏನೋ ತೊಗೊಂಡೋಗ್ಬೇಕು ಬರಬೇಕು, ಮೂಟೆಗಳು ಹಾಕೊಂಡು ಹೋಗ್ಬೇಕು ಬರಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ, ಕಷ್ಟ ಜಾಸ್ತಿ ಕಷ್ಟ ಆಗುತ್ತೆ.
ಅದಕ್ಕೆ ದಯವಿಟ್ಟು ಅಧಿಕಾರಿಗಳು ಈ ಕಡೆ ಈ ತಾಲೂಕು ಅಧಿಕಾರಿಗಳೇನಿದ್ದಾರೋ ಈ ರೋಡ್ಗೆ ಎಲ್ಲ ಸಂಬಂಧಪಟ್ಟವರು ದಯವಿಟ್ಟು ಇದು ಸುಮಾರು ಒಂದು 10-15 ವರ್ಷ 20 ವರ್ಷನೇ ನಾನು ಚಿಕ್ಕವಾಗ ಯಾವಾಗ ನೋಡೋದು, ನನಗೆ ಇವಾಗ 25 ವರ್ಷ, ಅವಾಗಿಂದ ಈ ಕಡೆ ಯಾರೂ ಬಂದಿದ್ದಿಲ್ಲ, ಅಧಿಕಾರಿಗಳ ಕಡೆ ರೋಡ್ ಸರಿ ಮಾಡಿದ್ದಿಲ್ಲ. ದಯವಿಟ್ಟು ಅದಕ್ಕೆ ಹಾಂ ಓಟು ಅದೇ ಸರ್, ಓಟಿಗೆ ಬರ್ತಾರೆ.
ಓಟ್ಗಳೇನೋ ಓಟಿಗೆ ಬರ್ತಾರೆ.
ಅವಾಗ ಹೇಳ್ತಾರಲ್ಲ ಇನೋವಾ ಕಾರು ಫಾರ್ಚುನರ್ ಕಾರ್ಗಳಲ್ಲಿ ಬರ್ತಾರೆ, ಅವ್ರಿಗೆ ಹಳ್ಳದಲ್ಲಿ ಹೋದರೆ ಒಳ್ಳೆ ಫೀಲ್ ಇರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ಅವ್ರಿಗೆ ಹೋಗೋಕ್ಕೆ, ಒಳ್ಳೆ ದೋಣಿಯಲ್ಲಿ ಹೋದಂಗೆ ಇರುತ್ತೆ, ಅವ್ರಿಗೇನು ಫೀಲ್ ಆಗಲ್ಲ. ಹಳ್ಳಿ ನಾವು ಸಣ್ಣ ಪುಟ್ಟ ಗಾಡಿಗಳಲ್ಲಿ ಬರೋರು ಸೊಂಟ ಗಿಂಟ ಮುರ್ಕೊಂಡು ಬೀಳಬೇಕು, ಅದುವರೆಗೂ ಇದನ್ನು ಏನು ಸರಿ ಮಾಡೋಂಗಿಲ್ಲ ಇವರು. ನಿಮ್ಮ ವೀಡಿಯೋ ಮುಖಾಂತರ ಕೇಳ್ಕೊಂಡ್ರೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ರೋಡ್ನ ಒಂಚೂರು ಬಗೆಹರಿಸ್ಕೊಟ್ರೆ ನಮಗೂ ಅನುಕೂಲ ಆಗುತ್ತೆ. ಬರೀ ರಾಜಕೀಯ ಸಮಯ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರೋದಲ್ಲ, ಮಿಕ್ಕ ಟೈಮಲ್ಲೂ ನಿಮ್ಗೆ ಅನುಕೂಲ ಆಗೋಗಲ್ಲ, ನಮ್ಗೆ ಅನುಕೂಲ ಆಗೋಗಿ ಮಾಡಿಕೊಡಿ ಅಂತ ಕೇಳ್ತೀನಿ.